ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಹೆಣ್ಮಕ್ಳಿದ್ದಾರಲ್ಲ, ಅವರು ಎಲ್ಲರೂ ಒಂದೇ ರೀತಿ ಇರಲ್ಲ. ಅದ್ರಲ್ಲಿ ಕೆಲವು ಹೆಣ್ಮಕ್ಳಿದ್ದಾರಲ್ಲ, ತುಂಬಾ ಚಾಲಾಕಿ ಕಣ್ರಿ. ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಎಂತ ಕೀಳು ಮಟ್ಟಕ್ಕೆ ಹೋಗಕ್ಕೂ ಅವ್ರು ಸಿದ್ಧ ಇರ್ತಾರೆ. ಅದರಿಂದ ಬೇರೆಯವರಿಗೆ ಅವಮಾನ ಆಗುತ್ತೆ ಅಥವಾ ಬೇರೆ ಸಂಸಾರಗಳು ಹಾಳಾಗುತ್ತೆ, ಅದ್ರ ಬಗ್ಗೆ ಏನು ಯೋಚನೆ ಮಾಡೋದೇ ಇಲ್ಲ. ಇನ್ಸ್ಟಾದಲ್ಲಿ ತಮ್ಮ ಲೈಕ್ಸ್ ವ್ಯೂಸ್ ಹೆಚ್ಚಾದ್ರೆ ಆಯ್ತು, ನಾನೊಂದು ಸೆಲೆಬ್ರಿಟಿ, ಎಲ್ಲರೂ ನನ್ನ ಬಗ್ಗೆ ಹೇಳುವಂತಾದ್ರೆ ಆಯ್ತು, ಅದಕ್ಕೊಂದು ಮಾರ್ಗ ಹುಡುಕಿಕೊಳ್ತಾ ಇರ್ತಾರೆ. ಇಷ್ಟೆಲ್ಲ ಪೀಠಿಕೆ ಹಾಕಕ್ಕೆ ಕಾರಣ ಏನಂದ್ರೆ, ಇತ್ತೀಚೆಗೊಂದು ವಿಡಿಯೋ ತುಂಬಾ ವೈರಲ್ ಆಗಿತ್ತು. ಬಸ್, ಸಾರ್ವಜನಿಕ ಬಸ್ ಅದು. ಆ ಬಸ್ಸಿನಲ್ಲಿ ಒಬ್ಬ ಯುವತಿ ಪಕ್ಕ ಒಬ್ಬ ವೃದ್ಧ, ಐವತ್ತರಿಂದ ಅರವತ್ತು ವರ್ಷ ಇರ್ಬೋದು, ಕೂತಿರ್ತಾನೆ. ಆ ಯುವತಿ ಸೀರೆ ಹಾಕಿ, Kerala ಸ್ಯಾರಿ ಹಾಕಿ ಕೂತಿರ್ತಾಳೆ. ಸ್ವಲ್ಪ ಸೆರಗಿಲಿ ಲೂಸ್ ಆದಂಗಿರುತ್ತೆ. ಆ ಸೆರಗು ಒಳಗಿಂದ ಅವಳ ಎದೆ ಭಾಗವನ್ನು ಇಣುಕಿ ನೋಡುವಂತ ಒಂದು ಪ್ರಯತ್ನವನ್ನ ಈ ಮನುಷ್ಯ ಮಾಡ್ತಾನೆ ಅಂತ ಅದರಲ್ಲಿ ಹೇಳಲಾಗಿದೆ. ವಿಡಿಯೋ ಕೂಡ ಹಾಗೆ ಇದೆ. ಅವಳ ಮೊಬೈಲ್ ನೋಡ್ತಿದ್ದಾನ ಅಥವಾ ಅವಳ ಸೆರಗಿನ ಒಳಭಾಗ ನೋಡ್ತಿದ್ದಾನ ಅಂತ ಗೊತ್ತಾಗ್ತಿಲ್ಲ, ಬಟ್ ನೋಡ್ತಾ ಇದ್ದಾನೆ. ಆ ವಿಡಿಯೋ ಅಪ್ಲೋಡ್ ಆಗಿದ್ದೆ ತಡ, ಕ್ಷಣಾರ್ಧದಲ್ಲಿ ಆ ವಿಡಿಯೋ ವೈರಲ್ ಆಗುತ್ತೆ. ಎಷ್ಟರ ಮಟ್ಟಿಗೆ ಆ ವ್ಯಕ್ತಿಯನ್ನು ಒಂದು ಹಿಗ್ಗಾ ಮುಗ್ಗ ಮೈತಾರೆ ಅಂದ್ರೆ, ಇನ್ನು ಆ ವ್ಯಕ್ತಿ ಆಗ್ಲಿ ಆ ವ್ಯಕ್ತಿಯ ಕುಟುಂಬದವರಲ್ಲಿ ಹೊರ ಸಮಾಜಕ್ಕೆ ಮುಖ ತೋರ್ಸಕ್ಕೆ ಅವಮಾನ ಆಗ್ಬೇಕು, ಆ ರೀತಿ ಚಾಡಿಸಿದ್ದಾರೆ. ಎಲ್ಲರೂ ಅವಳನ್ನ ಹೊಗಳಿದ್ದೆ, ಈ ರೀತಿ ಶಿಕ್ಷೆ ಕೊಡ್ಬೇಕು ಅಂತ ಹೇಳಿದ್ದಾರೆ. ಎಷ್ಟೋ ಸರಿ ನಾವು ಬಸ್ಸಿನಲ್ಲಿ ಹೋಗುವಾಗ ಈ ರೀತಿ ನರ ರೋಗಿಗಳು ತುಂಬಾ ಇರ್ತಾರೆ. ಅಂದ್ರೆ ಅದು ಪ್ರಾಬಬ್ಲಿ ಹುಡುಗ್ರ ಆ ರೀತಿ ಕಮ್ಮಿ, ಸ್ವಲ್ಪ ಏಜ್ ಆಗಿರ್ತಲ್ಲ, ಒಂದು ನಲ್ವತ್ತು ವರ್ಷ ನಲ್ವತ್ತೈದು ವರ್ಷ ಆದಂಗೆ ಹಿಂಗೆ ಕೂರುವಾಗಲೇ ಹಿಂಗೆ ಕೈ ತಕೊಂಬರೋದು, ಮೆಲ್ಲೆ ಹಿಂಗೆ ತಟ್ಟೋದು, ಇಂಥ ನರ ರೋಗಿಗಳು ತುಂಬಾ ಇರ್ತಾರೆ. ಅಂತವ್ರಿಗೆ ಕೆಲವ್ರು ಅಲ್ಲೇ ಬಡಿಯೋದು ಹೊಡಿಯೋದು ಮಾಡ್ತಾರೆ. ಇನ್ನು ಕೆಲವೊಮ್ಮೆ ಏನಾಗುತ್ತೆ, ಕೆಲವು ಹೆಣ್ಮಕ್ಳು ಎಲ್ಲರೂ ಪ್ರತಿಭಟಿಸುವ ಧೈರ್ಯ ಇರಲ್ಲ, ಅವ್ರು ಒಂಥರ ಭಯ ಬೀಳ್ತಾರೆ. ಅನ್ ಅದು ನಿಜನೇ. ಆದ್ರೆ ಇಲ್ಲಿ ಮಾತ್ರ ನಾನು ಆತನನ್ನು ಸಾಚಾತಳಿ ಸಮರ್ಥನೆ ಮಾಡಕ್ಕೆ ಬರ್ತಾ ಇಲ್ಲ, ಆದ್ರೆ ಅವಳ ನಡೆಯನ್ನು ಮಾತ್ರ ಖಂಡಿತ ಖಂಡಿಸ್ತೀನಿ. ಅದಕ್ಕೆ ಕಾರಣ ಇದೆ. ಕೆಲವೊಂದು ಆಕೆಯ ಫೋಟೋಗಳನ್ನ ಹಾಕ್ತಾ ಹೋಗ್ತೀನಿ ನೋಡಿ ನೀವು. ಆಕೆ ಕಮೆಂಟ್ ಮಾಡಿರೋದು, ಈ ವೃದ್ಧ ವ್ಯಕ್ತಿ ತನ್ನ ಎದೆ ಭಾಗವನ್ನು ಇಣುಕಿ ನೋಡಿದ, ತಾನು ಸೀರೆ ಹಾಕಿದಾಗ ಇಣುಕಿ ನೋಡಿದ, ನಾನು ಒಳ್ಳೆ ಡ್ರೆಸ್ ಹಾಕಿದ್ದೆ, ನಾನು ಎಲ್ಲೂ ಮೈ ಪ್ರದರ್ಶನ ಮಾಡಿರ್ಲಿಲ್ಲ, ಆದ್ರೂ ಅವನು ಆ ರೀತಿ ನೋಡಿದ. ಅದಕ್ಕೊಂದು ಹಾಡಲ್ಲಿ ಹಾಕಿದಾಳೆ, ಕಾಮ ನೋಟ ಒಂದು ಹಾಡಲ್ಲಿ ಹಾಕಿ ಹಾಕಿದಾಳೆ. ನಿಜ, ಆ ವ್ಯಕ್ತಿ ಹಾಗೆ ನೋಡಕ್ಕೂ ಕಾರಣ ಇದೆ ಕಣ್ರಿ, ಸುಮ್ನೆ ಆ ವ್ಯಕ್ತಿ ನೋಡಿಲ್ಲ. ಈಗ ಹೇಳುವಾಗ ಎಲ್ಲ ಹೇಳ್ಬೋದು, ಇವಳೆಂತ ಇವಳೊಂದು ಹೆಣ್ಣಾಗಿ ಈ ರೀತಿ ಹೇಳ್ತಾರ ಅಂತ. ಎಷ್ಟೋ ಗಂಡಸರಿದ್ದಾರಲ್ಲ, ಆ ಗಂಡಸರು ಇಂಥ ಒಂದು ಹೆಣ್ಮಕ್ಳ ಒಂದು ನಾಳೆ ಎಲ್ಲ ಹೆಣ್ಮಕ್ಳು ಈ ರೀತಿ ಎಲ್ಲರೂ ಹೇಳಕ್ಕೆ ಬಂದ್ರೆ ಗಂಡ್ಮಕ್ಳು ಹೊರಗೆ ಇಳಿದು ನಡೆಯೋಕ್ಕೂ ಕಷ್ಟ ಆಗುತ್ತೆ, ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಚಿಚಿ, ಇವಳೇ ಅಂತ ಹೆಣ್ಣು, ಒಂದ್ ಹೆಣ್ಣಿಗೆ ಅಷ್ಟೊಂದು ಅನ್ಯಾಯವಾಗ್ತಿದೆ, ಇವಳು ಈ ರೀತಿ ಆತನಿಗೆ ಸಪೋರ್ಟ್ ಮಾಡ್ತಿದ್ದಾಳಲ್ಲ, ಆತ ಆತನಿಗೇನು ಸಪೋರ್ಟ್ ಮಾಡ್ತಾ ಇಲ್ಲ, ಆದ್ರೆ ಇವುಗಳನ್ನು ಬೆಂಬಲಿಸ್ತಾನೂ ಇಲ್ಲ. ಯಾಕಂದ್ರೆ ನಾವು ಒಬ್ಬರ ಪರ ನಿಲ್ಬೇಕಂದ್ರೆ ಅವರು ಸರಿಯಾಗಿರ್ಬೇಕು ತಾನೆ. ಸುಮ್ನೆ ನಾವು ಯಾ ಈ ರೀತಿ ಆರೋಪ ಮಾಡ್ತಾ ಹೆಣ್ಮಕ್ಳು ಬಂದ್ರೆ ಇದೆಯಲ್ಲ, ಗಂಡಸರಿಗೆ ತುಂಬಾ ಕಷ್ಟ ಆಗತ್ತೆ, ಎದ್ದು ನಡೆದಾಡಕ್ಕೂ ಕಷ್ಟ ಆಗತ್ತೆ, ಹೊರ ಬರಕ್ಕೂ ಕಷ್ಟ ಆಗತ್ತೆ. ತಾವು ಮೈ ಪ್ರದರ್ಶನ ಮಾಡಿ ತನ್ನ ಮೈನ ಅವ್ನು ನೋಡ್ದ, ಅವ್ನು ನೋಡಿದ ದೃಷ್ಟಿ ಸರಿ ಇಲ್ಲ ತಳಿ ಆಗ್ತಾ ಬಂದ್ರೆ ಹೇಗೆ? ಇನ್ನು ನನ್ನ ಮೈ ನನ್ನ ವಸ್ತ್ರ ನೀವ್ಯಾರು ಕೇಳೋದಕ್ಕೆ ಅಂತ ಒಂದು ಫೆಮಿನಿಸ್ಟ್ ಟಾಕ್ ಬೇರೆ. ನನ್ನ ಮೈ ನನ್ನ ಇಷ್ಟ ನೀವ್ಯಾರು ಕೇಳೋದಕ್ಕೆ ಅಂದ್ರೆ ನೀವಾಗಿ ಹಾಕಿದಾಗ ಕೆಲವರು ನೋಡ್ತಾರೆ, ಕೆಲವರು ಈ ರೀತಿ ಕಮೆಂಟ್ ಗಳನ್ನು ಕೆಟ್ಟ ಕೆಟ್ಟ ಕಮೆಂಟ್ ಮಾಡ್ತಾರೆ. ಸೊ ಇಲ್ಲಿ ಎಷ್ಟೆಲ್ಲ ಹೇಳುವಾಗ ಇಲ್ಲಿ ಈ ಹುಡುಗಿ ಸಭ್ಯಳಾಗಿ ಡ್ರೆಸ್ ಮಾಡಿದ್ಲಲ್ಲ ಆತ, ಅವಳು ಸಭ್ಯಳಾಗಿ ಸೀರೆ ಉಟ್ಟೇ ಬಂದಿದ್ಲು. ಆದ್ರೆ ಅವಳು ಇಂಟೆನ್ಷನ್ ಅಲ್ಲಿ ತನ್ನ ಎದೆ ಭಾಗದಲ್ಲಿರುವ ಟ್ಯಾಟ್ ಅನ್ನು ಪ್ರದರ್ಶನ ಮಾಡಿದಾಳೆ. ಸುಮ್ಮನೆ ಆ ವ್ಯಕ್ತಿ ನೋಡಿಲ್ಲ. ಹೌದು, ಅವಳ ಸೀರೆ ಮುಚ್ಕೊಳ್ಬೇಕಂದ್ರೆ ಅವಳು ಎಳೆದ್ರೆ ಸ್ವಲ್ಪ ಇಲ್ಲಿ ಬಿಗಿ ಎಳೆದ್ರೆ ಸಾಕು, ಇಂಬ ಇಲ್ಲಿ ಸೆರಗಿರುತ್ತಲ್ಲ ಈ ಕಡೆ ಸೀರೆ ಉಡೋರಿಗೆ ಚೆನ್ನಾಗ್ ಗೊತ್ತಿರುತ್ತೆ, ಎಳೆದ್ರೆ ಸೀರೆ ಮುಚ್ಕೊಳ್ಳುತ್ತೆ. ಅಂತದ್ರಲ್ಲಿ ಅವಳು ಹೇಳ್ತಾಳೆ, ನಾನು ಫುಲ್ ನೆಕ್ಸ್ಟ್ ವಿಡಿಯೋ ಮಾಡಿ ಹೇಳಿದಾಳೆ, ನಾನು ಫುಲ್ ಬ್ಲೌಸ್ ಹಾಕಿದೆ. ಫುಲ್ ಬ್ಲೌಸ್ ಹಾಕಿದ್ಮೇಲೆ ಅವ್ನು ಹೆಂಗ್ ಎಣಿಕಿದ್ರು ಅವಳಿಗೆ ಇದು ಬರಲ್ಲ, ಸಮಸ್ಯೆ ಬರಲ್ಲ. ಮತ್ತೊಂದು ಹೇಳ್ತಾಳೆ ಆ ವಿಡಿಯೋದಲ್ಲಿ, ಅವನ ಹತ್ರ ಏನೋ ಚಾಕು ಏನೋ ಇತ್ತು, ಅದಕ್ಕೆ ನಂಗೆ ಭಯ ಆಯ್ತು ಅಂತ. ಇವಳು ವಿಡಿಯೋ ಮಾಡಿ ಹಂಗೆ ಪ್ರದರ್ಶನ ಮಾಡೋಗಳಿಗೆ ಭಯ ಆಗ್ಲಿಲ್ಲ, ಅವನ ಹತ್ರ ಚಾಕು ಇತ್ತಂತೆ. ನಂತರ ಅವನು ಅವಳು ಅಲ್ಲಿಂದ ಎಬ್ಬಿಸಿದ್ಲಂತೆ ಪಿನ್ನಲ್ಲಿ ಸುಚ್ಚಿ. ಒಂದಕ್ಕೊಂದು ತಾಳೆನೇ ಆಗ್ತಾ ಇಲ್ಲ, ಅವಳ ಮಾತುಗಳು ಅಲ್ಲಿ ತಾಳೆನೇ ಆಗ್ತಾ ಇಲ್ಲ. ಅವನ ಹತ್ರ ಚಾಕು ಇದೆ, ಇವಳು ಪಿನ್ನನ್ನು ಸುಚ್ಚಿ ಅದು ಎಬ್ಬಿಸಕ್ಕೆ ಸಾಧ್ಯ ಆಗತ್ತಾ? ಇಲ್ಲಿ ಅವಳಿಗೆ ಬೇಕಾಗಿದ್ದು ಪ್ರಚಾರದ ತೆವಲು ಹೊರತು ಬೇರೆ ಏನಲ್ಲ. ಹಾಗಾಗಿ ಅವಳು ಅವಳಿಗೆ ಗೊತ್ತಿತ್ತು ಇದು ಹಾಕಿದ ತಕ್ಷಣ ವೈರಲ್ ಆಗುತ್ತೆ, ನಾನು ಇದ್ರಲ್ಲಿ ಈಗ ಎಲ್ಲಾ ಮೀಡಿಯಾದವ್ರು ನನ್ನ ಕರ್ಸ್ಕೊಂಡು ಮಾತಾಡ್ತಾರೆ, ನಾನ್ ಚಂದ ಮಾತಾಡಿ, ನನಗೆ ಆಲ್ರೆಡಿ ಒಂದು ಇನ್ಸ್ಟಾದಲ್ಲಿ ಒಂದ್ ಸ್ವಲ್ಪ ಫಾಲೋವರ್ ಇರೋ ಒಂದು ಮಾಡೆಲ್ ಏನೋ ಗೊತ್ತಿಲ್ಲ ಅವಳು, ಆ ರೀತಿ ಒಳ್ಳೆ ಒಂದು ರೀಚಿಗೆ ಹೋಗ್ಬೋದು ಅಂತೇಳಿ ಪ್ಲಾನ್ ಮಾಡಿ ಮಾಡಿರುವಂತ ವಿಡಿಯೋ ಅದು. ಯಾಕೆ ನಾನು ಈ ಮಾತು ಹೇಳ್ತಿದ್ದೇನೆ ಅಂದ್ರೆ ಸುಮ್ನೆ ಹೇಳಕ್ಕೆ ಬರ್ತಾ ಇಲ್ಲ. ಆಕೆ ಇನ್ಸ್ಟಾ ಪ್ರೊಫೈಲಿಗೆ ಹೋದ್ರೆ ಆಕೆ ಎಲ್ಲಾ ಅಂದ್ರೆ ಮುಕ್ಕಾಲು ಆಕೆ ಅಪ್ಲೋಡ್ ಮಾಡಿದ ಮುಕ್ಕಾಲು ಭಾಗ ಫೋಟೋಗಳಲ್ಲಿ ಎದೆ ಭಾಗ ಬಿಟ್ಕೊಂಡೇ ಇದೆ. ಆಗಿದ್ದ ಹೆಣ್ಮಗಳು ಈಗ ಬಂದಿರೋದು ಕಂಪ್ಲೇಂಟ್ ಮಾಡ್ತಾ, ನಾನು ಬಸ್ಸಿನಲ್ಲಿ ಸೀರೆ ಉಟ್ಟು ಬರುವಾಗ ಈತ ನನ್ನ ಎದೆ ಭಾಗ ನೋಡ್ದಾದ. ಅಲ್ಲಿ ಕೂಡ ಅವಳು ಅದನ್ನ ಓಪನ್ ಆಗಿ ಇಟ್ಟಿದ್ದಾಳೆ, ಸೆರಗ ಹಾಕಿದಾಳೆ ನಿಜ, ಬಟ್ ಅವಳು ಲೂಸ್ ಆಗಿಟ್ಟು ಆ ವ್ಯಕ್ತಿ ಇಣುಕಿ ನೋಡ್ತಿದ್ರು ಅದನ್ನ ಎಳೆದು ಟೈಟ್ ಮಾಡುವ ಪ್ರಯತ್ನನು ಮಾಡದೆ ಅದನ್ನ ವಿಡಿಯೋ ಮಾಡಿ ಇನ್ಸ್ಟಾದಲ್ಲಿ ಹರಿಬಿಟ್ಟಿದ್ದಾಳೆ.
ಹೀಗೇನೆ ನಾವು ಹೆಣ್ಮಕ್ಳು ಏನೇ ಹೇಳಿ ಬಂದು ಕಣ್ಣೀರ್ ಹಾಕಿದ್ರು ಇಡೀ ಸಮಾಜ ನಂಬಿಬಿಡುತ್ತೆ. ಈಗ ಸುಜಾತ ಮುದುಕಿ ಬಂದು ಹೇಳಿದಾಗ್ಲೂ ಅಷ್ಟೇ ಅಲ್ವಾ, ಪಾಪ ಎಂತ ಎತ್ತ ಕರಳು, ಎಷ್ಟು ಎತ್ತ ಕರಳು ಕಣ್ಣೀರ್ ಹಾಕಿದ್ರು ಏನೋ. ಆಕೆ ಬಂದು ಮಾಡಿದ ಅದೇ ಡ್ರಾಮಾ. ಯಾರು ಅವಾಗ ಪ್ರಶ್ನೆ ಮಾಡುವಂತಿಲ್ಲ. ಹೆಣ್ಣಿನ ವಿರೋಧ ಹೋಗುವವರು ನಾವು, ಹೆಣ್ಣಿನ ಅನ್ಯಾಯವಾದ್ರೆ ಅದನ್ನು ಬೆಂಬಲಿಸುವವರು ನಾವು. ಈ ರೀತಿ ಹೆಣ್ಮಕ್ಳು ನಡೆದುಕೊಳ್ತಿರುವಾಗ, ಈ ರೀತಿ ಹೆಂಗಸರು ನಡೆದುಕೊಳ್ತಿರುವಾಗ ಇದರಿಂದ ಎಷ್ಟು ಜನರಿಗೆ ತೊಂದರೆ ಆಗ್ತಿದೆ ಅದನ್ನ ಪ್ರಶ್ನೆ ಮಾಡ್ಬಾರ್ದು. ಈಗ ಅವಳು ಆ ವಿಡಿಯೋ ಅಪ್ಲೋಡ್ ಮಾಡಿದಾಳೆ. ಆ ವಿಡಿಯೋ ಆ ವ್ಯಕ್ತಿಗೆ ಮಗ ಮಕ್ಳು ಎಲ್ಲ ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಗಂಡ ಮಗ ಇರ್ಬೋದು, ಅವ್ರಿದ್ರುನು ಆ ಮಕ್ಳಿಗೆ ಮದ್ವೆ ಆಗಿ ಮೊಮ್ಮಕ್ಳು ಬರೋ ಪ್ರಾಯದಲ್ಲಿ ಇರ್ಬೋದು. ಆ ವ್ಯಕ್ತಿ ನೋಡಿರೋ ತಪ್ಪು, ಅವ್ನ್ ಯಾಕೆ ಒಳ ಒಳಭಾಗದಲ್ಲಿ ಟ್ಯಾಟುನ ಆಸಕ್ತಿಯಿಂದ ಹೆಂಡತಿ ನೋಡಿದ್ರೆ ನನಗೆ ಗೊತ್ತಿಲ್ಲ. ಅವಳೇ ಹೇಳ್ತಿದ್ದಲ್ಲ, ನಾನು ಫುಲ್ ಕವರ್ ಮಾಡಿದ್, ನನ್ನ ಬ್ಲೌಸ್ ಫುಲ್ ಕವರ್ ಇತ್ತು ಅಂತ. ಆಗ ಅಲ್ಲಿ ನೋಡಕ್ ಏನಿರಲ್ಲ, ಅವ್ನು ನೋಡಿರೋದು ಟ್ಯಾಟುನೇ, ಅದು ಪಕ್ಕ. ಹಾಗೆ ಅಂತ ವ್ಯಕ್ತಿನ ಅಷ್ಟು ಮಾನ ಕರ್ದಿ ಕಳ್ದಿದ್ದಾಳೆ ಪಾಪ. ಆ ವ್ಯಕ್ತಿ ಎಲ್ಲಾದ್ರೂ ಹೋಗಿ ಬಿದ್ದು ಬೀಳ್ಬೇಕಷ್ಟೇ ಅಂತ ಒಂದು ಪರಿಸ್ಥಿತಿಗೆ ತಂದಿಟ್ಟಿದ್ದಾಳೆ. ಇಂಥ ಒಂದು ಹೆಣ್ಮಕ್ಳನ್ನ ಬೆಂಬಲಿಸಕ್ಕೆ ಸಾಧ್ಯನಾ? ಅವಳು ಅದನ್ನ ಯಾಕೆ ಮಾಡಿದಾಳೆ? Just views and likes. ತಾನು ಒಳ್ಳೆಯವಳು, ತಾನು ತುಂಬಾ ಡೀಸೆಂಟ್ ಅಲ್ಲ, ನೋಡುವವರು ಮಾತ್ರ ಡೀಸೆಂಟ್ ಅಲ್ಲ ಅಂತ ಬಿಂಬಿಸಲು ಮಾಡಿದ ಅದು ವಿಡಿಯೋ. ಅದು ಇಲ್ಲಿ ಈ ಸೋಷಿಯಲ್ ಮೀಡಿಯಾ ಹೇಗಿದೆ ಅಂದ್ರೆ, ಕೆಲವೊಂದು ವಿಷಯನ ಅವರು ನಾವು ಯಾರಿಗೂ ತಿಳಿಯಲ್ಲ, ನಾವು ಮಾಡಿದ್ದೆ ಸರಿ ಅಂತ ಅಂದ್ಕೊಳ್ತಾರೆ ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಇಲ್ಲ, ಅವಳು ಆ ವಿಡಿಯೋ ಹಾಕಿ ಆದಾಗ ಎಲ್ಲರೂ ಸಪೋರ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದಾಗ ಕೆಲವೇ ಕ್ಷಣಾರ್ಧದಲ್ಲಿ ಆಕೆ ಇನ್ನೊಂದು ಮುಖ ಕೂಡ ಜನರ ಮುಂದೆ ತಂದಿಟ್ರು ಸೋಷಿಯಲ್ ಮೀಡಿಯಾದ ನೆಟ್ಟಿಗರು. ಆಕೆಯ ಒಂದು ಫೋಟೋಗಳು, ವಿಡಿಯೋಗಳನ್ನೆಲ್ಲ ನೋಡುವಾಗ ಅಬ್ಬಬ್ಬಬ್ಬ, ಎಂತಹ ವೇಷ, ಎಂತಹ ವೇಷಭೂಷಣ. ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ಕೆಲವರಿದ್ದಾರೆ, ಅವರಂತೆಯೇ ಡ್ರೆಸ್ಸಿಂಗ್ ಮಾಡುವಂತ ಹೆಣ್ಣು ಇವಳು, ಮಾಡೆಲ್ ಅಲ್ಲ. ಅವಳ ಇಷ್ಟ, ಅವಳ ದೇಹ, ಅವಳ ಡ್ರೆಸ್ಸಿಂಗ್ ಸ್ಟೈಲ್ ನಾವು ಕೇಳಕ್ಕೆ ನಾವು ಯಾರೂ ಅಲ್ಲ. ಆದ್ರೆ ಇನ್ನೊಂದು ವ್ಯಕ್ತಿಯ ಹೀಗೆ ಬಟಾ ಬಯಲಾಗಿ ಅವಮಾನ ಮಾಡುವ ಹಕ್ಕು ಅವಳಿಗೂ ಇಲ್ಲ. ಇವಳು ತೋರ್ಸಿದಕ್ಕೆ ಆ ವ್ಯಕ್ತಿ ನೋಡಿದಾನೆ, ತಾನು ಬಿಚ್ಚಿ ತೋರಿಸಿ ಅದನ್ನು ವಿಡಿಯೋ ಮಾಡಿ ಈತ ಸರಿ ಇಲ್ಲ ಅಂತ ಬಿಂಬಿಸಿದಾಳೆ ಅಷ್ಟೇ. ಇದ್ರ ಬಗ್ಗೆ ನಿಮ್ಮ ಕಮೆಂಟ್ ದಯವಿಟ್ಟು ಹಾಕಿ. ಗಂಡಸ್ರೇ, ಇಂಥ ಹೆಣ್ಮಕ್ಳಿಂದ ತುಂಬಾನೇ ಹುಷಾರಿರ್ಬೇಕು. ಇಲ್ಲದಿದ್ರೆ ನಿಮ್ಮ ಮಾನ ಮರ್ಯಾದೆಲ್ಲ ಈ ರೀತಿ ಬೀದಿ ಪಾಲ್ ಮಾಡ್ತಾರೆ. ಅವರು ಸೆಲೆಬ್ರಿಟಿ ಆಗಕ್ ನೋಡ್ತಾರೆ. ಹುಷಾರ್ ಕಣ್ರಿ, ಹುಷಾರ್.